ಇವತ್ತು ಕರ್ನಾಟಕ ರಾಜ್ಯದ ಅಲೈಡ್ ಮತ್ತು ಹೆಲ್ತ್ ಕೇರ್ ಕೌನ್ಸಿಲ್ ನೂತನ ಕಚೇರಿ ಉದ್ಘಾಟನೆ ಇವತ್ತು ಜರುಗುತ್ತಿದೆ. ಇದನ್ನು ನಮ್ಮ ಮಾನ್ಯ ಗೌರವಾನ್ವಿತ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ನಿರ್ವಹಿಸ್ತಾ ಇದ್ದಾರೆ ಅವರ ಅಧ್ಯಕ್ಷತೆಯಲ್ಲಿ. ಮತ್ತು ಇಲ್ಲಿ ಲೋಕಲ್ MLA ಆದಂಥ ಡಾಕ್ಟರ್ ಉದಯ್ ಬಿ ಗರುಡಾಚಾರ್ ಅವರ ಉಪಸ್ಥಿತಿಯಲ್ಲಿ ಮತ್ತು ಇತರೆ ಪ್ರಮುಖ ಅವರ ಉಪಸ್ಥಿತಿಯಲ್ಲಿ ಇದು ಜರುಗ್ತಾ ಇದೆ. ನಮ್ಮ ಕರ್ನಾಟಕ ರಾಜ್ಯದ ಅಲೈಡ್ ಅಂಡ್ ಹೆಲ್ತ್ ಕೇರ್ ಕೌನ್ಸಿಲ್ನ ಪ್ರಥಮ ಚೇರ್ಪರ್ಸನ್ ಆಗಿ ನಾಮನಿರ್ದೇಶನಗೊಂಡಿರುವಂಥ ಡಾಕ್ಟರ್ ಇಫ್ತಿಕಾರ್ ಫರೀದ್ ಅವರ ಮುಂದಾಳತ್ವದಲ್ಲಿ ಈ ಕಚೇರಿ ಉದ್ಘಾಟನೆ ಇವತ್ತು ನೆರವೇರಿದೆ.
ಸರ್, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಯಾರ್ಯಾರು ಬರ್ತಾ ಇದ್ದಾರೆ ಸರ್?
ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಬರ್ತಾ ಇದ್ದಾರೆ. ಆಮೇಲೆ ಲೋಕಲ್ MLA ಆದಂಥ ಡಾಕ್ಟರ್ ಉದಯ್ ಬಿ ಗರುಡಾಚಾರ್ ಅವರು ಇರ್ತಾರೆ. ಆಮೇಲೆ ನಮ್ಮ ಇಲ್ಲಿ ಬೆಂಗಳೂರು ಸೆಂಟ್ರಲ್ MP ಆದಂಥ ಡಾಕ್ಟರ್ PC Mohan ಅವರು ಇರ್ತಾರೆ. ಅದಲ್ಲದೆ ಮತ್ತೆ ಇತರೆ ಪ್ರಮುಖರು ಇರ್ತಾರೆ.
ಓಕೆ, ತಮ್ಮ ಪರಿಚಯ ಮಾಡಿ ಸರ್.
ನಾನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ, ಇದಕ್ಕೆ ಕಾರ್ಯದರ್ಶಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದೇನೆ.
Thank you.
ಅಂದರೆ ನ್ಯಾಷನಲ್
ಒಂದು ನಿಮಿಷ, ಒಂದು ನಿಮಿಷ.
Commission for Allied and Health Care Professions ಅಂತ ಕೇಂದ್ರ ಸರ್ಕಾರದಿಂದ 2 ವರ್ಷ ಆಯಿತು ಶುರುವಾಗಿ. ಅದೇ ಥರ ಎಲ್ಲ ರಾಜ್ಯಗಳಲ್ಲೂ ಅವರವ್ರದ್ದು ರೆಸ್ಪೆಕ್ಟಿವ್ ಕೌನ್ಸಿಲ್ಸ್ ಮಾಡಬೇಕಂತ ಆದೇಶ ಇದೆ. ಅದ್ರ ಪ್ರಕಾರ ಈ ಕೌನ್ಸಿಲ್ ಆಗಿದೆ ಕರ್ನಾಟಕದಲ್ಲಿ. ಇನ್ನು ಮುಂದೆ ಈ ಕೌನ್ಸಿಲಲ್ಲಿ ಬೇಸಿಕಲಿ ಪ್ರೊಫೆಷನಲ್ಸ್ ಯಾರ್ಯಾರು ಇರ್ತಾರೆ, physiotherapist, medical lab technicians, X-ray technologist, ಇವ್ರದ್ದೆಲ್ಲ ರಿಜಿಸ್ಟ್ರೇಷನ್ಗಳಿಲ್ಲ ಆಗ್ತದೆ. ಅಂದರೆ ಮಾನ್ಯತೆ ಇದ್ದವರು ಮಾತ್ರ ಕೆಲಸ ಮಾಡ್ಬೋದು ಅಂತ. ಈ ಡಾಕ್ಟರ್ಗಳಿಗೆ IMC registration ಹೆಂಗಿರುತ್ತೋ ಅದೇ ಥರ ಇಲ್ಲೂ ಆ ಥರ ಇದು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಹೆಲ್ತ್ ಕೇರ್ ವರ್ಕರ್ಸಿಗೆ ಇನ್ಮೇಲೆ ರಿಜಿಸ್ಟ್ರೇಷನ್ ಇದ್ದರೆ ಮಾತ್ರ ಅವ್ರು ಪ್ರಾಕ್ಟೀಸ್ ಮಾಡ್ಬೋದು, ಅಂದರೆ ಕೆಲಸ ಮಾಡ್ಬೋದು. ಅದೇ ಥರ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸು, ಕಾಲೇಜಸ್ಸು, ಎಲ್ಲ ಕಾಲೇಜಸ್ಗೂ ಒಂದೇ ಥರ ಸಿಲೆಬಸ್ಸು. ಅಂದರೆ ಕೆಲವು ಕಡೆ 3 ವರ್ಷ ಇತ್ತು, ಕೆಲವು ಕಡೆ 4 ವರ್ಷ ಇತ್ತು, ಈಗೆಲ್ಲ ಒಂದೇ ಥರ ಬರ್ತದೆ ಸಿಲೆಬಸ್ಸು. ಆಮೇಲೆ ಈ ಕೌನ್ಸಿಲಿಂದ ಎಲ್ಲ ಇನ್ಸ್ಪೆಕ್ಷನ್ಗಳು ಆಗ್ತವೆ, ಸರಿ ಇದೆಯಾ, ಸರಿ ನಡೀತಾ ಇದೆಯಾ ಇಲ್ವಾ ಅಂತ ಮಾನ್ಯತೆ ಚೆಕ್ ಮಾಡಲಿಕ್ಕೆ ಇದು ಕೌನ್ಸಿಲ್ ಕೆಲಸ ಮಾಡ್ತದೆ.
ಸರ್, ಇದು ಉಚಿತನಾ ಅಥವಾ ಪೇಯಬಲ್?
ಇಲ್ಲ, ಈಗ ರಿಜಿಸ್ಟ್ರೇಷನ್ಗೆಲ್ಲ ಪೇಯಬಲ್ ಚಾರ್ಜಸ್ ಇದೆ. It is being directed by the central government.
ಎಷ್ಟು?
ಎಷ್ಟೆಷ್ಟು ತಗೊಳ್ಬೇಕು ಅಂತ ಅದು ಬೇರೆ ಬೇರೆ ಕ್ಯಾಟಗರೀಸ್ ಇದೆ ಅದರಲ್ಲಿ. ಅದ್ರ ಪ್ರಕಾರ ಫಿಕ್ಸ್ ಮಾಡ್ತಾರೆ. ಮೆಂಬರ್ಶಿಪ್ ಬೇರೆ ಇದೆ, ಇನ್ಸ್ಟಿಟ್ಯೂಷನಲ್ ಮೆಂಬರ್ಶಿಪ್ ಬೇರೆ ಇದೆ, ಪ್ರೊಫೆಷನಲ್ ಮೆಂಬರ್ಶಿಪ್ ಬೇರೆ ಇದೆ.
ತಮ್ಮ ಪರಿಚಯ ಮಾಡಿ ಸರ್.
ನನ್ನ ಹೆಸರು ರಾಜೇಶ್ ಶೆಣೈ ಅಂತ. ನಾನು ಈ ಸ್ಟೇಟ್ ಕೌನ್ಸಿಲ್ ಮೆಂಬರು ಹಾಗೂ National Commission for Allied Health Sciences and Health ಕೇರಿಗೆ central ಗೌರ್ಮೆಂಟ್ಗೂ member.
Thank you.